ಮಂತ್ರಾಕ್ಷತೆ ಅನ್ನಭಾಗ್ಯದ್ದು ಗೊತ್ತಿಲ್ಲ ನಮಗೆ. ಅನ್ನಭಾಗ್ಯದ್ದು ಅಥವಾ ಬಿಜೆಪಿ ಅಕ್ಕಿನೋ, ಕಾಂಗ್ರೆಸ್ ಅಕ್ಕಿನೋ, ಜೆ ಡಿ ಎಸ್ ಅಕ್ಕಿನೋ, ಅಥವಾ ನಮ್ಮ ಮನೇಲಿ ಬೆಳೆದ ಅಕ್ಕಿನೋ ನಮ್ಗೆ ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್ ಸ್ಟೇಟ್ಮೆಂಟ್ಗೆ ಬಿಜೆಪಿಗರು ಗರಂ ಆಗಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಕೂಡ ಕೌಂಟರ್ ಕೊಟ್ಟಿದ್ದಾರೆ. ಓ, ದೊಡ್ಡ ಆಲದ ಮರದಲ್ಲಿ ಬೆಳೆದಿದ್ದ ಅಕ್ಕಿ ಅಂತ ಕೇಳಿದ್ರು. ದೊಡ್ಡ ಆಲದ ಮರದಲ್ಲಿ ಒಂದೇ ಒಂದು ಕಾಳು ಅಕ್ಕಿನೂ ಕೊಡ್ತಾ ಇಲ್ಲ ಅಂತ ಅಶೋಕ್ ಕೂಡ ಹೇಳ್ತಾ ಇದ್ದಾರೆ. ಅಕ್ಷತೆ ಗೋತ್ರದ ಮೇಲೆ ನಂಬಿಕೆ ಇಲ್ಲ ಕಾಂಗ್ರೆಸ್ಗೆ, ಇನ್ನೆಲ್ಲಿ ಮಂತ್ರಾಕ್ಷತೆಗೆ ಅಕ್ಕಿ ಕೊಡ್ತಾರೆ ಅಂತ ಪ್ರತಾಪ್ ಸಿಂಹ ಕೂಡ ಗುಡುಗಿದ್ದಾರೆ. ಮೊದಲು ಅಕ್ಕಿ ಕೊಡಿ, ಆಮೇಲೆ ಅಕ್ಷತೆ ಬಗ್ಗೆ ಮಾತಾಡುವಿರಂತೆ ಅಂತ ಹೇಳಿ ಪ್ರಹ್ಲಾದ್ ಜೋಶಿ ಅವರು ಮಾತಾಡಿದ್ದಾರೆ. ರಾಮ, ಅಕ್ಷತೆ, ಅಕ್ಕಿ, ಗೋತ್ರ, ಬಿಜೆಪಿ, ಕಾಂಗ್ರೆಸ್ಸು ಇದು ಕ್ರೆಡಿಟ್ ತೆಗೆದುಕೊಳ್ಳುವ ವಾರ್, ಕ್ರೆಡಿಟ್ ವಾರ್, ನಮ್ಮದು ಇದು ನಮ್ಮದು ಅನ್ನುವಂತಹ ಕ್ರೆಡಿಟ್ ವಾರ್ ಶುರುವಾಗಿದೆ. ಓಕೆ, ಇದು ಡಿ ಕೆ ಶಿವಕುಮಾರ್ ಅವರ ಸ್ಟೇಟ್ಮೆಂಟ್ ಇಂದ ಶುರುವಾಗಿರುವಂತಹ ಕ್ರೆಡಿಟ್ ವಾರ್ ಇದು. ಅಕ್ಕಿನೂ ನಮ್ದೇ, ಅರ್ಶಿನನೂ ನಮ್ದೇ, ಅಕ್ಕಿನೂ ನಮ್ದೇ, ಅರ್ಶಿನನೂ ನಮ್ದೇ. ಅದೇ ಅಕ್ಕಿಗೆ ಮಿಕ್ಸ್ ಮಾಡ್ತಾರಲ್ಲ ಅರ್ಶಿನ ಕುಂಕುಮ ಮಂತ್ರಾಕ್ಷತೆ ಮಿಕ್ಸ್ ಮಾಡ್ತಾರೆ, ಅದು ಅದು ಆ ಅಕ್ಕಿ. ಅಂದ್ರೆ ಅನ್ನಭಾಗ್ಯದ ಅಕ್ಕಿಯನ್ನ ತಗೊಂಡು ನೀವು ಮಂತ್ರಾಕ್ಷತೆ ಕೊಡ್ತಾ ಇದ್ರಿ ಅನ್ನುವ ಅರ್ಥ. ಇದಕ್ಕೆ ಬಿಜೆಪಿಗರು J D S H D Kumaraswamy ಅವರು ಕೂಡ ತಿರುಗೇಟನ್ನು ಕೊಟ್ಟಿದ್ದಾರೆ. ನೋಡ್ತಾ ಇದ್ರಿ, ಅಲ್ಲಿ ಯಡಿಯೂರಪ್ಪನವರು ಕೂಡ ಮನೆ ಮನೆಗೆ ಹೋಗಿ, ಪ್ರತಿಯೊಬ್ಬ ಬಿಜೆಪಿಯ ಮುಖಂಡರು ಕೂಡ ಮನೆ ಮನೆಗೆ ಹೋಗಿ ಮಂತ್ರಾಕ್ಷತೆಯನ್ನು ಕೊಡ್ತಾ ಇದ್ದಾರೆ. ಎಸ್, ಈ ಮಂತ್ರಾಕ್ಷತೆ ಏನಿದೆಯಲ್ಲ, ಈ ಮಂತ್ರಾಕ್ಷತೆಯ ಬಗ್ಗೆ ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು, ಆರ್ ಅಶೋಕ್, ಪ್ರಹ್ಲಾದ್ ಜೋಶಿ ಅವರು ಮಾತಾಡಿದ್ದಾರೆ, ಪ್ರತಾಪ್ ಸಿಂಹ ಅವರು ಮಾತಾಡಿದ್ದಾರೆ, ಇವರೆಲ್ಲ ಮಾತಾಡಿದ್ದಾರೆ ಒಂದಷ್ಟು ಜನ. ಯಾರ್ಯಾರು ಏನು, ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಮಾತಾಡಿದ್ರು, ಯಾರ್ಯಾರು ಏನೇನು ಹೇಳಿದ್ರು, ಯಾವ ರೀತಿ ಕ್ರೆಡಿಟ್ ವಾರ್ ನಡೀತಿದೆ ನೋಡಿ.
R S S people are giving this uh, Arshna, uh, Mantrakshite. Arshna is tamarind we grow, rice we are giving to every village. ಅಕ್ಕಿ ಒಂದ್ ಕಡೆ, ಅರ್ಶನ ಒಂದ್ ಕಡೆ, ಎರಡು ಸೇರಿದ ತಕ್ಷಣ ಮಂತ್ರಾಕ್ಷತೆ ಆಗ್ತದೆ. ನಮ್ಮ ಅಕ್ಕಿಲೇ ಮಂತ್ರಾಕ್ಷತೆ ಹೋಗ್ತಾ ಇದೆ. ಹೋಗ್ಲಿ, ಒಳ್ಳೇದಾಗ್ಲಿ, ಇಲ್ಲಿಂದಲೇ ಪ್ರಾರ್ಥನೆ ಮಾಡೋಣ. R S S people are giving this arshna, ಮಂತ್ರಾಕ್ಷತೆ. Arshna is tamarind we grow, rice we are giving to every village. ಅಕ್ಕಿ ಒಂದ್ ಕಡೆ, ಅರ್ಶನ ಒಂದ್ ಕಡೆ, ಎರಡು ಸೇರಿದ ತಕ್ಷಣ ಮಂತ್ರಾಕ್ಷತೆ ಆಗ್ತದೆ. ನಮ್ಮ ಅಕ್ಕಿಲೇ ಮಂತ್ರಾಕ್ಷತೆ ಹೋಗ್ತಾ ಇದೆ. ಹೋಗ್ಲಿ, ಒಳ್ಳೇದಾಗ್ಲಿ, ಇಲ್ಲಿಂದಲೇ ಪ್ರಾರ್ಥನೆ ಮಾಡೋಣ.
ಮೋದಿಯವರ ಅಕ್ಕಿನೇ ಬರ್ತಾ ಇದೆ. ಅನ್ನಭಾಗ್ಯದ ಅಕ್ಕಿ ಎಲ್ಲಿ ಬರ್ತಾ ಇದೆ? ಹೋಯ್ತು ಅದೆಲ್ಲ, ಆ ಕಾಲ ಎಲ್ಲ ಹೊರಟೋಯ್ತು. ಈಗ ಯಾವುದು ಒಂದು ಕಾಳುನು ಕೂಡ, ಒಂದೇ ಒಂದು ಕಾಳುನು ಕೂಡ ರಾಜ್ಯ ಸರ್ಕಾರ ಅಕ್ಕಿಯನ್ನು ಕೊಡ್ತಾ ಇಲ್ಲ. ಎಲ್ಲ ಕೊಡ್ತಾ ಇರೋದು ಕೇಂದ್ರ ಸರ್ಕಾರನೇ, ನರೇಂದ್ರ ಮೋದಿಯವರ ಸರ್ಕಾರ. ಅದರಿಂದ ಡಿ ಕೆ ಶಿವಕುಮಾರ್ ಅವರಿಗೆ ಸ್ವಲ್ಪ ಮಾಹಿತಿಯನ್ನು ತೆಗೆಸ್ಕೊಂಡು ಆಮೇಲೆ ರಿಯಾಕ್ಟ್ ಮಾಡಿದ್ರೆ ಒಳ್ಳೆಯದು. ಮತ್ತು ಆ ಅಕ್ಕಿನ ಯಾರು ತಗೊಂಡು ಅಕ್ಷತೆ ಕಾಳು ಮಾಡೋಕ್ಕೆ ಹೋಗಲ್ಲ.
ಇವರ ಏನು ಇದರಲ್ಲಿ ದೊಡ್ಡಾಲಲ್ಲಿ ಬೆಳೆದಿರೋದ? ದೊಡ್ಡಾಲಲ್ಲಿ ಬೆಳೆದು ಕಳಿಸಿರೋ ಅಕ್ಕಿನ ಅದು ಡಿ ಕೆ ಶಿವಕುಮಾರ್ ಅವರು
ಆಮೇಲೆ ನಮ್ಮನ್ನು ರಾಮ ಮಂದಿರಕ್ಕೆ ನಮ್ಮನ್ನು ಕರೆದಿಲ್ಲ ಅಂತ ಹೇಳಿದ್ದಾರೆ ಸರ್.
ಕರಿಬೇಕಾ ಅದಕ್ಕೆ? ಯಾರು ಬೇಕಾದ್ರು ಪ್ರಧಾನಮಂತ್ರಿಗಳು ಏನು ಹೇಳಿದ್ದಾರೆ, ಅವತ್ತಿನ ದಿನ ಬಹಳ ದೊಡ್ಡ ಮಟ್ಟದಲ್ಲಿ ರಶ್ ಇರ್ತಕ್ಕಂಥದ್ದೇನಿದೆ, ಪ್ಯಾನಿಕ್ ಆಗೋದು ಬೇಡ. ಈಗೇನು ಸಾರ್ವಜನಿಕರಿಗೆ ತೆರೀತಾ ಇದ್ದಾರೆ, ಮುಂದಿನ ದಿನಗಳಲ್ಲಿ ನೀವು ಯಾವಾಗ ಬೇಕಾದ್ರೂ ಬಂದು ನೋಡ್ಬೋದು ಅಂತ ಅವರೇ ಕರೆ ಕೊಟ್ಟಿದ್ದಾರೆ ಜನಕ್ಕೆ. ಯಾರು ಬೇಕಾದ್ರೂ ಹೋಗ್ಬೋದು, ಅದಕ್ಕೇನು ಪರ್ಮಿಷನ್ ಬೇಕಾ?
ಕೊಡಲಾರದ ಅಕ್ಕಿಯಿಂದ ಅಕ್ಷತೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಎಲ್ಲಿ ಅಕ್ಕಿ ಕೊಟ್ಟಿದ್ದೀರಿ ಡಿ ಕೆ ಶಿವಕುಮಾರ್ ಅವರೇ? ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿಗಳಿಗೆ ಸುಳ್ಳು ಹೇಳುವಂಥದ್ದು ಮತ್ತು ತುಷ್ಟೀಕರಣದ ರಾಜಕಾರಣ ಮಾಡುವಂಥದ್ದು ಒಂದು ಸಹಜ ಅಭ್ಯಾಸವಾಗಿ ಹೋಗಿದೆ. ಕೊಡಲಾರದ ಅಕ್ಕಿಯನ್ನು, ಒಂದು ಕಾಳು ಅಕ್ಕಿಯನ್ನು ಇವತ್ತಿನವರೆಗೆ ಕೊಟ್ಟಿಲ್ಲ. ಮತ್ತು ಅಕ್ಕಿಗೆ ಐದು ಕೆ ಜಿ ಕೊಡೋಕ್ಕಾಗ್ತಾ ಇಲ್ಲ, ದುಡ್ಡು ಕೊಡ್ತೀವಿ ಅಂತ ಹೇಳಿ ಅದು ಒಂದು ಎರಡು ತಿಂಗಳ ಕೊಟ್ಟು ಅದನ್ನು ನಿಲ್ಲಿಸಿದ್ದಾರೆ. ಈಗ
ಮಂತ್ರಾಕ್ಷತೆಯ ಅಕ್ಕಿಯನ್ನ ಸ್ವೀಕರಿಸೋದಕ್ಕೆ ಮನಸ್ಸಿಲ್ಲದ ಕಾಂಗ್ರೆಸ್ ಕೈಗಳಿಗೆ ಮಂತ್ರಾಕ್ಷತೆಗಾಗಿ ಅಕ್ಕಿಯನ್ನು ಕೊಡುವಷ್ಟು ಉದಾರವಾದಂಥ ಕೈಗಳಿದೆಯಾ? ಅಕ್ಷತೆ, ಮಂತ್ರ, ಗೋತ್ರದಲ್ಲೇ ನಂಬಿಕೆ ಇಲ್ಲದ ಸಿದ್ದರಾಮಯ್ಯನವರು ಮಂತ್ರಾಕ್ಷತೆಗೋಸ್ಕರ ಅಕ್ಕಿಯನ್ನು ಕೊಡ್ತಾರೆ ಅಂದ್ರೆ ಈ ರಾಜ್ಯದ ಜನನೂ ನಂಬಲ್ಲ. ಕಳೆದ ಹತ್ತು ವರ್ಷಗಳಿಂದ ಕೇಂದ್ರದಲ್ಲಿ ಅಧಿಕಾರವನ್ನು ಕಳೆದುಕೊಂಡು ಪೇಚಾಡ್ತಿರುವಂತಹ, ನೆಲೆನೇ ಕಳ್ಕೊಂಡಿರುವಂತಹ ಕಾಂಗ್ರೆಸ್ಸಿಗರಿಗೆ ಅವರಿಗೆ ಕೈ ಚಾಚುವಂತಹ ದೈನೇಶಿ ಸ್ಥಿತಿ ಇದೇನು ಕೊಡೋದಿನ್ನೆಲ್ಲಿಂದ ಬಂತು?